ಎಂ ಚಂದ್ರಶೇಖರ್ ಅವರಿಗೆ ವಜಾಗೊಳಿಸಲೇಬೇಕು, ವಜಾಗೊಳಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎ.ಡಿ.ಜಿ.ಪಿ ಎಂ ಚಂದ್ರಶೇಖರ್ ಅವರಿಗೆ.
ಬೇಕು. I P S ಹುದ್ದೆಯಿಂದ ತೆಗೆದು ಅವರಿಗೆ ಸಸ್ಪೆಂಡ್ ಮಾಡಿ ಕಳಿಸ್ಬೇಕಂತ ಹೇಳಿ ಕರ್ನಾಟಕ ರಾಜ್ಯದಂತ ಜೆ ಡಿ ಎಸ್ ಪಕ್ಷದ ವತಿಯಿಂದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಉಗ್ರವಾದ ಒಂದು ಪ್ರತಿಭಟನೆ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳೇ ಹಾಗೂ ತಹಶೀಲ್ದಾರರಿಗೆ, ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸುತ್ತಾ ಇದ್ದೇವೆ. ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಎಲ್ಲದ ಚುನಾಯಿತ ಪ್ರತಿನಿಧಿಗಳ ಹಾಗೂ ಪಕ್ಷದ ಮುಖಂಡರ ಒಂದು ನೇತೃತ್ವದಲ್ಲಿ ಪಕ್ಷದ ಕಚೇರಿಯಿಂದ ನಡ್ಕೊಂಡು ಬಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದೆ.
ಜಲ್ ಜಲ್ ಜಲ್. ಸರ್, ಮೂಡ ಪ್ರಕರಣ ಕುರಿತು ಸಿಎಂ
ಪಕ್ಷದಿಂದ ಏನು ಡಿಫಾಮೇಶನ್ ಕೇಸ್ ಏನಾದ್ರು ಹಾಕ್ತೀರಾ?
ಮುಖಂಡರು ಹಾಗೂ ಹಿರಿಯ ಮುಖಂಡರು ಸೇರ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನ್ ಮಾಡ್ಬೇಕು ಅವ್ರು ಮಾಡ್ತಾರೆ. ನಮ್ಮ ಪಕ್ಷದ ಆದೇಶ ಇತ್ತು, ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಇವರ ಒಂದು ವಿರುದ್ಧವಾಗಿ ಹೋರಾಟ ಮಾಡಿ ತಹಶೀಲ್ದಾರ್, ತಾಲೂಕದಲ್ಲಿ ತಹಶೀಲ್ದಾರ್ ಮುಖಾಂತರ, ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಹೇಳಿದ್ರು. ಅದರ ಪರವಾಗಿ ನಾವು ಇವತ್ತು ನಮ್ಮ ಪಕ್ಷದ ವತಿಯಿಂದ ಎಲ್ಲರೂ ಸೇರ್ಕೊಂಡು ಮನವಿ ಪತ್ರವನ್ನು ಸಲ್ಲಿಸಿದ್ವಿ.
ಸರ್, ಮೂಡ ಪ್ರಕರಣದಲ್ಲಿ ಸಿಎಂ
ವಿರೋಧ ಪಕ್ಷದವ್ರು ಹೇಳ್ತಿದ್ದಾರೆ, ಅದು ಏನೋ ಬರ್ನಾಡ್ ಶಾ ಅವರ ಸ್ಟೇಟ್ಮೆಂಟ್ ನ ಉಲ್ಲೇಖ ಮಾಡಿದ್ದಾರೆ, ಅವರು ಹಂದಿಗೆ ಹೋಲಿಸಿಲ್ಲ ಅಂತ ಹೇಳ್ತಿದ್ದಾರೆ.
ಅದು ಹೇಳಿದ ಬಾದು ಪ್ರೆಸ್ಸಿನ ಮುಖಾಂತರ ಹೋದಾಗ ಅವ್ರು ಎಂದೂ ತಮ್ಮ ತಪ್ಪು ಒಪ್ಕೋತಾ ಇಲ್ಲ. ಅದೇ ದುರ್ನಡತೆಯಿಂದ ನಡ್ಕೊಂಡು ಹೋಗ್ತಾ ಇದಾರೆ ಅವರು. ಅದಕ್ಕೆ ಒಬ್ಬ I A S ಅಧಿಕಾರಿ ಈ ತರ ಮಾಡಿದ್ರೆ ಮುಂದೆ ಎಲ್ಲ ಅಧಿಕಾರಿಗಳು ಇದೇ ತರ ಮಾಡ್ತಾರೆ. ಕರ್ನಾಟಕದಲ್ಲಿ ಮೊದಲೇ ಸರ್ಕಾರ ಇದೇ ಇಲ್ಲ ಅಂತ ಒಂದು ವಾತಾವರಣ ಇದೆ. ದಿನ ಬೆಳಗಾದ್ರೆ ಎಲ್ಲರೂ ಮಂತ್ರಿಗಳೇ ಜೈಲಿನ ಹೋಗಿ ಕೂಡ್ಲತ್ತಾರ, ಮುಖ್ಯಮಂತ್ರಿ ಜೈಲಿಗೆ ಹೋಗಂತ ದಿನಗಳು ಸಮೀಪದಲ್ಲಿ ಬರ್ತಾವ. ತಮ್ಮ ವಿಡಿಯೋ ಮುಖಾಂತರ, ಎಲೆಕ್ಟ್ರಾನಿಕ್ ಮಾಧ್ಯಮ ಮುಖಾಂತರ ನೋಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ಒಂದು ದುರ್ನಡತೆಯಿಂದ ಅಧಿಕಾರಿಗಳು ಈ ತರ ಒಂದು ದುರ್ನಡತೆ ನಡ್ಕೋತಾ ಇದ್ದಾರೆ ಅಂತ
ಕುಮಾರಸ್ವಾಮಿ ಅವರು ಅಧಿಕಾರಿಗಳಿಗೆ ಬೆದರಿಕೆ ಹಾಕಿದ್ರೆ ಅದಕ್ಕೋಸ್ಕರನೇ ಚಂದ್ರಶೇಖರ್ ಅವರು ಹೇಳಿದ್ದಾರೆ ಅಂತ ಹೇಳ್ತಾರೆ.
ಇವತ್ತಿನವರೆಗೂ ನೀವು ನೋಡ್ತಾ ಇದ್ದೀರಿ, ಎಲೆಕ್ಟ್ರಾನಿಕ್ ಮೀಡಿಯಾದವರು, ಪ್ರಿಂಟ್ ಮೀಡಿಯಾದವರು, ಕುಮಾರಸ್ವಾಮಿ ಅವರು ಎಂದು ಜೋರಾಗಿ ಇವತ್ತಿನವರೆಗೆ ಯಾವ ಅಧಿಕಾರಿಗಾಗ್ಲಿ, ಯಾ ಮಂತ್ರಿಯರಿಗಾಗ್ಲಿ, ಪಕ್ಷದ ಕಾರ್ಯಕರ್ತರಿಗಾಗ್ಲಿ ಜೋರಾಗಿ ಮಾತಾಡಿಲ್ಲ ಅವರು. ನಾವು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರಂತ ನಾನು ಹೇಳ್ತಾ ಇಲ್ಲ. ಅವ್ರು ಯಾರ ಬಗ್ಗೆನೂ ಇವತ್ತಿನವರೆಗೂ ತುಚ್ಛವಾಗಿ ಮಾತುಗಳು ಆಡಿಲ್ಲ, ಮುಂದೆ ಆಡೋದು ಇಲ್ಲ. ಇವರು ಅಂತ ದುರ್ನಡತೆ ಮಾಡಿದ್ದಕ್ಕಾಗಿ ಅವರ ಬಗ್ಗೆ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ವಿಶೇಷವಾಗಿ ರಾಜ್ಯದಲ್ಲಿ ನಮ್ಮ ಸರ್ಕಾರದ ಹಿಡಿತದಲ್ಲಿ ಯಾರೂ ಆಡಳಿತ ಅಧಿಕಾರಿಗಳು ಇಲ್ಲ.
ಸರ್, ಕೇಂದ್ರ ಸಚಿವ ಮೂವರು ಕೇಂದ್ರ ಸಚಿವರ ಮೇಲೆ ಎಫ್ I R notice ಆಗಿದೆ ಸರ್, ಇದಕ್ಕೆ ಏನು ಹೇಳ್ಬೋದು?
ಯಾರು ಎಫ್ I R ಮೂರು ಮೂರು ಜನರ ಮೇಲೆ ಆಗಿದೆ?
ನಿರ್ಮಲಾ ಸೀತಾರಾಮನ್ ಮೇಲೆ ಅವರಾಗಿದೆ.
ನೀರು.
ಆ ನಿರ್ಮಲಾ ಸೀತಾರಾಮನ್ ಅವರು ಏನು ಬಾಂಡ್ ಇಶ್ಯೂ ಮಾಡಿ ಮನೆಗೆ ದುಡ್ಡು ಕಟ್ಕೊಂಡ್ರ, ಮನೆಗೆ ದುಡ್ಡು ತಗೊಂಡ್ರ? ಅದು ಪಕ್ಷ ಸಂಬಂಧಪಟ್ಟ ವಿಷಯ ಅದ, ಪಕ್ಷ ನೋಡ್ಕೋತಾರ ಅವರು.
ಅಲ್ಲ, ಅಧಿಕಾರಿಗಳನ್ನ ದುರುಪಯೋಗ ಮಾಡಿದ್ದಾರೆ ಇಡಿ ಅಧಿಕಾರಿಗಳನ್ನು.
ಅಧಿಕಾರ ದುರುಪಯೋಗ ಪಡ್ಕೊಂಡು ಯಾರಿಗೆ ಒತ್ತಾಯಪೂರ್ವಕವಾಗಿ ಮನಿ ತಂದು ದುಡ್ಡು ಕೊಡು ಅಂತ ಹೇಳಿಲ್ಲ ಅವರು.
ಅಲ್ಲ ಅಲ್ಲ ಈಗ
ಆಯ್ತು, ಇಂಡಿವಿಜುವಲ್ ಪರ್ಸನಲ್ ಅಕೌಂಟಿಗೆ ಹಾಕೊಂಡಿದ್ದಿಲ್ಲ. ಏನು ಹತ್ತು ರೂಪಾಯಿ ಬಂದರು ಅದು as per bank through transaction ಆಗಿದೆ. ಅದು ಪಕ್ಷದ ಹೆಸರಿನ ಮೇಲೆ ಬಂದಿದೆ.
ಸರ್, ಒಬ್ಬ
ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಹೆಸರಲ್ಲಿ ಬಂದಿದೆ.
ಇಲ್ಲ, ಒಂದಿಷ್ಟು ಕಂಪ್ನಿಗಳ ಮೇಲೆ E D E D raid, I T raid ಆಗುತ್ತೆ. ಎರಡು ಮೂರು ತಿಂಗಳಲ್ಲಿ ಆ ಕಂಪ್ನಿಯಿಂದ ಐವತ್ತು ಕೋಟಿ ಅರವತ್ತು ಕೋಟಿ ಬಿಜೆಪಿಗೆ ಬರುತ್ತೆ.
ಅದು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ ರಾಷ್ಟ್ರ ಮಟ್ಟದ ಒಂದು ಸಮಸ್ಯೆ ಅದ. ರಾಷ್ಟ್ರ ಮಟ್ಟದ ಲೀಡರ್ ಅವ್ರ ಬಗ್ಗೆ ಮಾತಾಡೋದು, ನಮ್ಮ ರಾಜ್ಯದ ಲೀಡರು ರಾಷ್ಟ್ರ ಲೀಡರ್ ಅಂದ್ರೆ ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ನಾನು ಜಿಲ್ಲೆಗೆ ಸಂಬಂಧಪಟ್ಟಿದ್ದು, ರಾಜ್ಯ ಸಂಬಂಧಪಟ್ಟಿದ್ದು ಎ ಡಿ ಜಿ ಪಿ ನಮ್ಮ ನಾಯಕರಿಗೆ ತುಚ್ಛವಾದಂಥ ಶಬ್ದಗಳು, ಅಪದ ಬಳಕೆ ಮಾಡಿದ್ದಾರೆ ಅಂತೇಳಿ ನಾವು ಒಂದು ಹೋರಾಟದ ಮುಖಾಂತರ ಮನವಿ ಪತ್ರ ಸಲ್ಲಿಸಿದ್ವಿ. ನೀವೆಲ್ಲರೂ ಜೊತೆಲಿ ನಮ್ಮಲ್ಲಿ ಬಂದಿರಿ, ಸಹಕಾರ ಮಾಡಿರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.